ಅಲ್ಲ ಅಂತಂದ್ರೆ ಇದು ಯಾರ ಹತ್ರ ಈಗ ಇವ್ರ ಹತ್ರ ಇರುತ್ತೆ ಕಸ್ಟಡಿ. ಅವ್ರು ಹೇಳ್ಬೇಕು ಇವ್ರಿಗೆ ಅವ್ರಿಗೆ ಹೆಂಗ್ ಬಂತು ಇದು, ಅವ್ನಿಗೆ ಹೆಂಗ್ ಬಂತು, ಯಾರ ಹತ್ರ ತಗೊಂಡ, ಹಿಂಗೆ ಸರ್ಕ್ಯೂಟಸ್ ಇನ್ವೆಸ್ಟಿಗೇಷನ್ ಎಲ್ಲ ಕೊಟ್ಟು ಮನೆ ಫೋಟೋ ಮನೆ ಫೋಟೋ ಅದನ್ನೆಲ್ಲ ಕೊಟ್ಟು ನನ್ನ ಹೆಸರು ಖಾತೆ ಬದಲಾವಣೆ ಮಾಡಿಕೊಡಿ ಅಂತಲೇ ಅರ್ಜಿ ಕೊಟ್ಟು,
ಮನೆ ಫೋಟೋ
ಆಧಾರ್ ಕಾರ್ಡ್ ಬೇಕು.
ಆಧಾರ್ ಕಾರ್ಡ್ ಗೊತ್ತಾಯ್ತಾ? ಆಮೇಲೆ ದುಡ್ಡು ಎಷ್ಟು ಕಟ್ಟಬೇಕು ಅಂತ ಹೇಳ್ತಾರೆ.
ಗ್ರಾಮ ಪಂಚಾಯಿತಿಗಳಲ್ಲಿ ನರೇಗಾ ಯೋಜನೆಯಲ್ಲಿನ ಅವ್ಯವಹಾರ, ಗ್ರಾಮಗಳಲ್ಲಿನ ನೈರ್ಮಲ್ಯ ಕಾಪಾಡುವಲ್ಲಿ ವಿಫಲ ಸೇರಿದಂತೆ ಸಾರ್ವಜನಿಕರಿಂದ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಲೋಕಾಯುಕ್ತರ ತಂಡ ಮಹದೇವಪುರ ಕ್ಷೇತ್ರದ ಹಲವು ಗ್ರಾಮ ಪಂಚಾಯಿತಿಗಳ ಮೇಲೆ ದಾಳಿ ನಡೆಸಿ ಕಡತಗಳನ್ನು ಪರಿಶೀಲಿಸಿದರು.
ನಿಮ್ ಗಮನಕ್ಕೆ ಬಂದಿರೋದು ಎಷ್ಟಾಗಿದೆ ಕಂಪ್ಲೇಂಟ್ ಕೊಡಬೇಕು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಈ ಜನರೆಲ್ಲ ಕೊಡ್ಬೇಕು, ಈ ಥರ ಆಗ್ತಾ ಇದೆ ನಮ್ಮ ಪಂಚಾಯತಿ ಬಗ್ಗೆ ಅಂತಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅವರು. ಯಾರ ಮೇಲೆ ಅಂತ ಕೊಡೋಕ್ಕಾಗತ್ತೆ? ನಾವು ನಮ್ಮ ಆಫೀಸ್ದಲ್ಲ ಇದು, ನಮ್ಮ ಆಫೀಸ್ದಲ್ಲ ಅಂತಂದ್ರೆ ಇದು ಯಾರ ಹತ್ರ ಈಗ ಇವ್ರ ಹತ್ರ ಇರುತ್ತೆ ಕಸ್ಟಡಿ. ಅವ್ರು ಹೇಳ್ಬೇಕು ಇವ್ರಿಗೆ ಅವ್ರಿಗೆ ಹೆಂಗ್ ಬಂತು ಇದು, ಅವ್ನಿಗೆ ಹೆಂಗ್ ಬಂತು, ಯಾರ ಹತ್ರ ತಗೊಂಡ, ಹಿಂಗೆ ಸರ್ಕ್ಯೂಟಸ್ ಇನ್ವೆಸ್ಟಿಗೇಷನ್ ಆಗಬೇಕು.
Seal everything sir, barcode barcode.
seal Barcode ಇದೆ.
ಬಾರ್ಕೋಡ್ ಇದೆ,
ಈಗ ಬಾರ್ಕೋಡ್ ಸ್ಕ್ಯಾನ್ ಮಾಡ್ತೀರಾ?
Sir, but ಇದೆಲ್ಲ ಒಂದು ಇವ್ರದ್ದೇ ಏನು?
ನಂಬರ್ ಎಲ್ಲ ತೋರಿಸುತ್ತೆ ನೋಡಿ.
This is his sign only.
ಇದ್ಯಾರ್ದು ಇದು? ಇದು ನಿಮ್ದೆ.
ಇದು ಅವ್ರದ್ದು ಸರ್, ಇದು
ಹೌದು ಸರ್, ಲೆಡ್ಜರ್ ಎಂಟ್ರಿ ಕಾಪಿ ಕೊಟ್ಟಿದ್ದೀವಿ. ಕಾಪಿ ಕೇಳಿ ಸರ್, ಲೆಡ್ಜರ್ ಎಂಟ್ರಿ ಕೊಟ್ಟಿದ್ದೀವಿ.
ಇದು ಅವ್ರದ್ದು. ಅಂದರೆ ನೀವೇ ಕೊಟ್ಟಿದ್ದ ಕಾಪಿನ ಇದು ಅವ್ರಿಗೆ?
ಲೆಡ್ಜರ್ ಎಂಟ್ರಿ ನಾವು ಕೊಟ್ಟಿರ್ತೀವಿ ಸರ್, ರೆಸೀಟು ಬೇರೆ ಕಡೆ ತಗೊಂಡಿರ್ತಾರೆ.
ಓಕೆ.
ಕಟ್ಟಬೇಕು
ಸರ್, ಗೊತ್ತಾಗಲ್ಲ ಸರ್. ಆನ್ಲೈನಲ್ಲಿ ಇದ್ದರೆ ಮಾತ್ರ ತಗೋಬೋದು ಸರ್ ನಾವು. ಅವ್ರು ತಗೊಳ್ಳಿಕ್ಕೆ ಅವಕಾಶ ಇಲ್ಲ ಸರ್.
ಬೇಡಪ್ಪ, ಇವು ಚೆಕ್ ಮಾಡ್ಬೇಕಲ್ಲ ಎಷ್ಟು ಕಟ್ಬೋದು ಅಂತ.
ಚೆಕ್ ಮಾಡಿಸಿ.
ಒಂದು ತರ್ಟಿ ಇಲ್ಲೇ ಹಾಕಿಲ್ಲ ಸರ್.
ಇದು ಬೋಗಸ್ ಇದೆ ಅಂತಾರೆ. ಇದು ಇವ್ರ ಆಫೀಸ್, ಇದೇನಿದೆ ಇವು ಇವು ಇವ್ರ ಆಫೀಸ್ನವೇ.
ಆ ಬಾರ್ಕೋಡ್ ಸ್ಕ್ಯಾನ್ ಆಗುತ್ತೆ. ಅಲ್ಲ, ಸ್ಕ್ಯಾನ್ ಆಗತ್ತೆ.
ಸೇಲ್ ಮಾಡಿದವರು ಇಲ್ಲೇ ಇದ್ದಾರೆ.
ಇದು ಎಲ್ಲಿದ್ದಾರೆ?
ಬಾರ್ಕೋಡ್ ಇಟ್ಸೆಲ್ಫ್ ಇದೆಯಲ್ಲ.
ಅವ್ರ ಶಾಪ್ ಇದೆ ಇಲ್ಲಿ.
There is no physical documents, no.
shop ಇದ್ರೆ ಅವ್ರನ್ನ ಕೇಳಬೇಕು ಯಾರ ಹತ್ರ ತಗೊಂಡ್ರೆ ರಸೀತಿ ಅಂತ.
Online.
ಇವರು ಈ ಆಫೀಸ್ ಈ ಕಟ್ಟೋದಕ್ಕೆ ಇದು ಬೋಗಸ್ ಇರೋದ್ರಿಂದ ಇವು ಎಂಟ್ರಿ ಇರಲ್ಲ.
ಉಪ ಲೋಕಾಯುಕ್ತರಾದ ಫಣೀಂದ್ರ ನೇತೃತ್ವದಲ್ಲಿ ಕಣ್ಣೂರು ಹಾಗೂ ಮಂಡೂರು ಗ್ರಾಮ ಪಂಚಾಯಿತಿಗಳ ಮೇಲೆ ದಾಳಿ ನಡೆಸಿ ಸರಿಯಾದ ರೀತಿಯಲ್ಲಿ ಕಡತಗಳನ್ನು ನಿರ್ವಹಣೆ ಮಾಡದಿದ್ದಕ್ಕಾಗಿ ಪಂಚಾಯಿತಿ ಅಧಿಕಾರಿಗಳನ್ನು ಉಪ ಲೋಕಾಯುಕ್ತರು ತರಾಟೆಗೆ ತೆಗೆದುಕೊಂಡರು.
ಅದರಿಂದ ನೀವು ತಿರ್ಗಾ ಕಟ್ಟಬೇಕಾಗುತ್ತೆ. ನೀವು ಯಾರ ಹತ್ರ ಕೊಂಡ್ಕೊಂಡ್ರಿ ಅವ್ರ ಹತ್ರ ವಸೂಲಿ ಮಾಡ್ಕೋಬೇಕು. ಎಷ್ಟು ಕಟ್ಟಬೇಕಾಗುತ್ತೆ ಅವ್ರ ಹತ್ರ ಕಟ್ಟಿಸ್ಕೊಂಡು ಅವ್ರಿಗೆ ಏನು ಕೆಲಸ ಮಾಡ್ಕೊಡ್ಬೇಕಾ ಮಾಡ್ಕೊಡ್ರಿ.
ಅಲ್ಲ, ಕಟ್ಟಿಸ್ಕೊಳ್ಳೋಕೆ ಆಗೋದಿಲ್ಲ.
ಆನ್ಲೈನಲ್ಲೇ ಕಟ್ರಿ, ಅವ್ನು ಕಟ್ತಾನೆ, ಇಲ್ಲಿ ಇಸ್ಕೊಳ್ರಿ ಅಂತಲ್ಲ.
ಆನ್ಲೈನಲ್ಲಿ ಆನ್ಲೈನಲ್ಲಿ ಅದು ಯಾರ ಹೆಸರಿನಲ್ಲಿ ಇರ್ತದೆ ಪ್ರಾಪರ್ಟಿದು, ಅದು ನಂಬರ್ಸು ಎಲ್ಲ ಓಪನ್ ಆಗುತ್ತಲ್ಲ, ಓಪನ್ ಆಗುತ್ತಾ?
ಅಲ್ಲ, ಇವ್ರ ಹೆಸರು ಖಾತೆ ಚೇಂಜ್ ಆಗಿದೆ.
ಸರ್, ನಮ್ಮ ಹೆಸರು ಇನ್ನೂ ಖಾತೆನೇ ಬಂದಿಲ್ಲ ಸರ್.
ಆ ಹಳೇದು ಯಾರ ಹೆಸರಿಗಿದೆ ಖಾತೆ, ಅವ್ರ ಹೆಸರಿಗೆ ಓಪನ್ ಮಾಡಿ.
ಚುಂಚುರಮಣ ಇದೆ.
ಓಪನ್ ಮಾಡಿದ್ರೆ ಎಷ್ಟು ಬಾಕಿ ಇದೆ ಅಂತ ತೋರಿಸುತ್ತೆ. ಅವಾಗ.
ನೋಡಿದ್ರೆ ಅಲ್ಲೂ ಕೂಡ ನೋಡಿದ್ವಿ, ಸರಿಯಾದ ರೀತಿಯಲ್ಲಿ ಕ್ಯಾಶ್ ರಿಜಿಸ್ಟರ್ ಮೇಂಟೈನ್ ಮಾಡೋದು.
ಬಿಬಿಎಂಪಿಯ ಕಸವನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಗ್ರಹಿಸಲಾಗುತ್ತಿರುವ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉಪ ಲೋಕಾಯುಕ್ತ ಫಣೀಂದ್ರರವರು ಪ್ರತಿಕ್ರಿಯಿಸಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಗ್ರಹಿಸಲಾಗುತ್ತಿರುವ ಕಸದ ಬಗ್ಗೆ ಮಾಹಿತಿ ಪಡೆದು ಬಿಬಿಎಂಪಿ ಕಮಿಷನರ್ ಅವರೊಂದಿಗೆ ಚರ್ಚಿಸಲಾಗುವುದು ಎಂದರು.
ಕ್ಯಾಶ್ ರಿಜಿಸ್ಟರ್ ಮೇಂಟೈನ್ ಮಾಡೋದು ಆದ್ಯ ಕರ್ತವ್ಯ ಅದು. ಯಾಕೆ ಅಂತಂದ್ರೆ ಅದರೊಳಗೆ ಸರ್ಕಾರದ ಒಂದು ಸುತ್ತೋಲೆ ಇದೆ. ಅದನ್ನು ಮಾಡದಿದ್ರೆ ಏನು ತಿಳ್ಕೊಬೇಕು ಅಂತಂದರೆ, ದುಡ್ಡು ಅವ್ರ ಹತ್ರ ಏನಾದ್ರು ಸಿಕ್ತು ಅಂತಂದರೆ ಅದು ಲಂಚದಾಣ ಅಂತ ತಿಳ್ಕೊಬೇಕು ಅಂತಂದು ಕಾನೂನಿದೆ. ಅದಕ್ಕೋಸ್ಕರ ಅವ್ರಿಗೆ ದುಡ್ಡು ಇರಲಿ ಬಿಡಲಿ, ಇಲ್ಲ ಅಂತಂದರೆ ಝೀರೋ ಅಂತಂದು ಮೇಂಟೈನ್ ಮಾಡಬೇಕು. ವಾಪಸ್ ಹೋಗುವಾಗ್ಲೂ ಕೂಡ ಝೀರೋ ಅಂತಂದು ಅವರು ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಅದನ್ನು ಇಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಅದು ರೆಕಾರ್ಡ್ ಮಾಡಿಲ್ಲ ಇಲ್ಲಿ. ಅದನ್ನೆಲ್ಲ ಪರಿಶೀಲನೆ ಮಾಡೋದಕ್ಕೋಸ್ಕರ ಬಂದಿದ್ದೀವಿ. ಇದು ಎಲ್ಲ ಒತ್ತಾರೆ ಆದಮೇಲೆ ನೀವು ಮತ್ತೆ ಬಂದರೆ, ಒಂದು ಒಂದು ಎಂಟು ದಿನ ಬಿಟ್ಕೊಂಡು ನಮ್ಮ ಆಫೀಸಿಗೆ ಬಂದರೆ ಯಾವ್ಯಾವ ಪಂಚಾಯತಿದು ಏನೇನು ತೊಂದರೆಗಳಾಗಿತ್ತು, ಏನೇನು ಲೂಪ್ ಹೋಲ್ಸ್ ಇದೆ ಅನ್ನೋದನ್ನು ಕೂಡ ನಾವು ಮಾಹಿತಿ ನಿಮಗೆ ನಾವು ಕೊಡ್ಬೋದು. ಆ್ಯಸ್ ಆನ್ now ಇದೇನಿದೆ, ಅವ್ರು ಯಾರೋ ಒಬ್ಬರು ಬಂದಿದ್ದರು ನೀವು ನೋಡಿದಾಗೆ, ಅವ್ರು ಯಾರೋ ಹದಿನೈದು ಸಾವಿರ ರೂಪಾಯಿಗೆ ಪ್ಯಾಕೇಜ್ ಮಾಡಿಕೊಡ್ತೀನಿ ಅಂತ ಕೇಳಿದ್ರಂತೆ. ಅದಕ್ಕೆ ಅವ್ರದ್ದು ಸರಿಯಾದ ರೀತಿ ಮಾಹಿತಿ ತಗೋತೀವಿ. If necessary case ಕೂಡ ಪೊಲೀಸಲ್ಲಿ ಕೇಸು ಕೂಡ ನಾವು ರಿಜಿಸ್ಟರ್.
ನೀವೇ ಹೋಗ್ದಿದ್ರೆ ಯಾರು ಹೋಗ್ತಾರೆ?
ಡಾಕ್ಟ್ರು ಔಷಧಿ ಕೊಡಲ್ಲ ನಾನು ಅಂತಂದರೆ ಎಲ್ಲಿಗೆ ಹೋಗ್ಬೇಕು?
ನಮ್ಮೂರಲ್ಲಿ ಒಬ್ಬನು ಬಿಟ್ಟಿದ್ದಾರೆ, ಅವನು ಬೇಕಾದ ಮನೆ ಕಡೆ ಹೊಡಿತಾನೆ, ಬೇಕಾದ ಮನೆ ಕಡೆ ಹೊಡೆಯೋದೇ ಇಲ್ಲ ಅವನು.
ಗ್ರಾಮ ಪಂಚಾಯಿತಿಗಳಲ್ಲಿ ತುಂಬ ಅವ್ಯವಸ್ಥೆ ಇದೆ ಮತ್ತು ದಾಖಲಾತಿಗಳನ್ನು ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ,
ಅವ್ನು ಕೇಳೋದು.
ಉಪ ಲೋಕಾಯುಕ್ತರಾದ ಫಣೀಂದ್ರರವರು ಪ್ರತಿಕ್ರಿಯೆ ನೀಡಿದರು.
ಊರಿನ ಶುಚಿತ್ವವನ್ನು ಸರಿಯಾಗಿ ಕಾಪಾಡೋದಿಲ್ಲ, ನರೇಗಾ ಸ್ಕೀಮ್ನಲ್ಲೂ ಕೂಡ ಸರಿಯಾದ ರೀತಿ ದಾಖಲಾತಿಗಳನ್ನು ಮೇಂಟೈನ್ ಮಾಡೋಲ್ಲ, ಕರಪ್ಷನ್ ತುಂಬ ಇದೆ ಅಂತಕ್ಕಂಥದ್ದು ಎಲ್ಲ ತುಂಬ ನಮಗೆ ಒಂದು ದೂರುಗಳು ಬಂದ ಕಾರಣ, ಆ ದೂರುಗಳು ಸಾಕಷ್ಟು ಬೇರೆ ಬೇರೆ ಪಂಚಾಯಿತಿಗಳಿಗೆ ಸಂಬಂಧಪಟ್ಟಂತೆ ರಿಜಿಸ್ಟ್ರು ಕೂಡ ಆಗಿದ್ದು, ಆ ಖಾತೆ ಬದಲಾವಣೆದ ಅಪ್ಲಿಕೇಶನ್ಗಳಿರ್ಬೋದು, ಲೈಸೆನ್ಸ್ಗಳದ್ದಿರ್ಬೋದು, ಅದೆಲ್ಲನೂ ಅವ್ಯವಸ್ಥೆ ತುಂಬ ಇದೆ ಅಂತಂದು ಆ ದೂರುಗಳು ಬಂದ ಕಾರಣ ಇವತ್ತಿನ ದಿವಸ ನಮ್ಮ ಲೋಕಾಯುಕ್ತರು ಮತ್ತು ಇನ್ನೊಬ್ಬ ಉಪಲೋಕಾಯುಕ್ತರು ಎಲ್ಲರೂ ಸೇರಿಕೊಂಡು ಒಟ್ಟಾರೆ ಒಂದು ಹದಿನೆಂಟು ಜಾಗಗಳಲ್ಲಿ ಒಂದೇ ದಿವಸ ಇವತ್ತಿನ ದಿವಸ ಒಂದು ಗ್ರಾಮ ಪಂಚಾಯಿತಿಗಳ ಕಚೇರಿಗಳನ್ನು ಪರಿಶೀಲನೆ ಮಾಡೋದಕ್ಕೋಸ್ಕರ, ತನಿಖೆ ಮಾಡೋದಕ್ಕೋಸ್ಕರವಾಗಿ ಎಲ್ಲ ಕಡೆನೂ ನಾವು ಹೋಗಿದ್ದೆವು. ಈಗಾಗಲೇ ಇನ್ನೊಂದು ಕಡೆ ನಾವು ಭೇಟಿ ಮಾಡಿದಾಗ ಮಂಡೂರಿನಲ್ಲಿ ಭೇಟಿ ಮಾಡಿದ್ವು. ಅಲ್ಲೂ ಕೂಡ ಇದೇ ರೀತಿ ಅವ್ಯವಸ್ಥೆ ಇತ್ತು. ಒಬ್ಬರು ಖಾತೆ ಬದಲಾವಣೆ ಮಾಡೋದಕ್ಕೆ ಅರ್ಜಿ ಕೊಟ್ಟಿದ್ದಾರೆ, ಆ ಪಿ ಡಿ ಒಗೆ ಗೊತ್ತಿಲ್ಲ ಏನಾಗಿದೆ ಅದು ಅಂತ ಅಂದ್ಬಿಟ್ಟು, ಇಲ್ಲ ಸರ್ ಅವ್ರು ಸಾವಿರದ ನೂರು ರೂಪಾಯಿ ಕಟ್ಟರೆ ನಾವು ಖಾತೆ ಚೇಂಜ್ ಮಾಡಿಕೊಡ್ತೀವಿ ಅಂತ ಕೇಳಿದ್ರು. ಆದರೆ ಅದನ್ನು ಚೆಕ್ ಮಾಡಿದ್ರೆ ಆಗಲೇ ರಿಜೆಕ್ಟ್ ಮಾಡಾಕ್ಬಿಟ್ಟಿದ್ದಾರೆ. ಅದನ್ನು ಯಾಕೆ ರಿಜೆಕ್ಟ್ ಮಾಡಿದ್ರು ಅಂದರೆ ಅವ್ರ ಹತ್ರ ಆನ್ಸರೇ ಇಲ್ಲ, ಒಂದೇ ಲೈನಲ್ಲಿ ರಿಜೆಕ್ಟೆಡ್ ಅಂತ ಬರ್ತಿದ್ದಾರೆ. ಹಾಗೆ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಯಾರೋ ದುಡ್ಡು ಕೊಟ್ಟವ್ರಿಗೆ ಖಾತೆ ಮಾಡಿದ್ದಾರೆ ಅಥವಾ ದುಡ್ಡು ಕೊಡದಿದ್ದವ್ರು ರಿಜೆಕ್ಟ್ ಮಾಡಿದ್ದಾರೆ ಅಂತಕ್ಕಂಥ ಅನುಮಾನ.